ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ,
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ,
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ರೇಡಿಯೋ ಗೆಳತಿ ಪ್ರೀತಿ. ಕೇಳುಗರೆ, ತಮ್ಮೆಲ್ಲರಿಗೂ ಬಸವಣ್ಣನವರ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಸರಣಿ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಸಾಮಾಜಿಕ ಚಿಂತನೆಗಳು ಭಾಗ 5ರ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ Saragur ಇನ ದೇವಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮತ್ತು ಸಾಹಿತಿಗಳಾದ ಕಿರಣ್ ಸಿಡ್ಲೇಹಳ್ಳಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಳೆದ ಸಂಚಿಕೆಯಲ್ಲಿ ನಮ್ಮ Janadhwani ಕೇಳುಗರಿಗೆ ಬಸವಣ್ಣನವರ ಸಾಮಾಜಿಕ ಚಿಂತನೆಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೀರಾ. ಈ ಸಂಚಿಕೆಯಲ್ಲಿ ಮತ್ತಷ್ಟು ಬಸವಣ್ಣನವರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀರಾ. ತುಂಬಾ ಸಂತೋಷ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ Janadhwani ಕೇಳುಗರಿಗೆ ಕಿರಣ್ ಶಿಡ್ಲೇಹಳ್ಳಿ ಮಾಡುವ ನಮಸ್ಕಾರಗಳು. ಕಳೆದ ಸಂಚಿಕೆಗಳಲ್ಲಿ ಬಸವಣ್ಣನವರ ಸಾಮಾಜಿಕ ಚಿಂತನೆಗಳು ಹಾಗೂ ಸಾಮಾಜಿಕ ಕೊಡುಗೆಗಳ ವಿಚಾರವಾಗಿ ಸಾಕಷ್ಟು ವಿಚಾರವನ್ನು ನಾವು ತಿಳ್ಕೊತ ಬಂದ್ವು. ವಿಶೇಷವಾಗಿ ಸೈದ್ಧಾಂತಿಕವಾದಂತಹ ವಿಚಾರಗಳನ್ನು ಬಸವಣ್ಣನವರು ನಮಗೆ ಹಾಕಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂತಹ ಪಂಚಾಚಾರದ ವಿಚಾರ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವು. ಮುಂದುವರೆದ ಭಾಗವಾಗಿ ಇವತ್ತು ಅಷ್ಟಾವರಣದ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೋಬೇಕಾಗಿದೆ. ಪ್ರಮುಖವಾಗಿ ಅಷ್ಟಾವರಣ, ಆವರಣ ಅಂದರೆ ಏನು ಅಂದರೆ ಅವು ನಮ್ಮನ್ನು ನಮಗೆ ನಾವು ಹಾಕಿಕೊಳ್ಬೇಕಾದಂತಹ ಒಂದು ಚೌಕಟ್ಟು. ಆ ಚೌಕಟ್ಟಿನೊಳಗೆ ನಮ್ಮೆಲ್ಲ ನಡವಳಿಕೆಗಳನ್ನು ಬಂದಿ ಮಾಡ್ಕೋಬೇಕು, ಇಟ್ಕೋಬೇಕು. ಅವಾಗ ಮಾತ್ರ ನಮ್ಮ ವ್ಯಕ್ತಿತ್ವ ಸತ್ಯ ಶುದ್ಧವಾಗಿ ಉಳಿತದೆ ಅನ್ನೋದು ಬಸವಣ್ಣನವರ ಚಿಂತನೆಯಾಗಿತ್ತು. ಅದಕ್ಕೆ ಅವರು ಅಷ್ಟಾವರಣವನ್ನು ನಮಗೆ ಹೇಳಿದ್ರು. ಅಷ್ಟ ಅಂದರೆ 8, ಆವರಣ ಅಂದರೆ ಆ 8 ವಿಚಾರಗಳನ್ನು ನಮಗೆ ಕೊಟ್ಟೋಗಿದ್ದಾರೆ ಬಸವಣ್ಣವರು.
ಹ್ಮ್ ಹ್ಮ್
ಅದರಲ್ಲಿ ಮೊದಲನೇದು ಗುರು. ನಮ್ಮ ಬದುಕನ್ನು ಮುನ್ನಡೆಸಲಿಕ್ಕೆ ಗುರು ಪ್ರಧಾನವಾದಂತಹ ಪಾತ್ರವನ್ನು ವಹಿಸ್ತಾರೆ.
ಹ್ಮ್
ಜನ್ಮ ನೀಡಲಿಕ್ಕೆ ತಂದೆ ತಾಯಿ ಹೇಗೋ ಗುರು ಹಾಗೆ ನಮ್ಮ ಬದುಕಿನಲ್ಲಿ ತಂದೆ ತಾಯಿಯ ನಂತರದಲ್ಲಿ ನಿಲ್ತಕ್ಕಂತಹ ಮತ್ತೊಬ್ಬ ತಂದೆ ತಾಯಿ ಅಂತಲೇ ಹೇಳಬೇಕು.
ಹ್ಮ್
ಆ ಗುರುವಿನ ಮಹತ್ವವನ್ನು ತುಂಬ ಚೆನ್ನಾಗಿ ನಮಗೆ ಮನದಟ್ಟು ಮಾಡೋಗಿದ್ದಾರೆ.
ಹ್ಮ್
ಗುರು ಅಂದರೆ ವಚನಗಳ ಪ್ರಕಾರ, ಅಂದರೆ 12ನೇ ಶತಮಾನದಲ್ಲಿ ನಮಗೆ ಕೊಟ್ಟಂಥ ವಚನಗಳ ಪ್ರಕಾರ ಅರಿವನ್ನು ಪಡೆದವನು, ಅರಿವನ್ನು ನಮ್ಮಲ್ಲಿ ಮೂಡಿಸ್ತಕ್ಕಂಥವನು ಗುರು.
ಹ್ಮ್ ಹ್ಮ್
ಅದಕ್ಕೆ ಅರಿವೇ ಗುರು ಅನ್ನೋವಂಥ ಮಾತು ಕೂಡ ಇದೆ, ರೂಪಕವಾಗಿ ಬರ್ತದೆ.
ಹ್ಮ್
ತನ್ನನ್ನು ತಾನು ಅರಿತವನು ಅಥವಾ ಅರಿವೇ ಗುರು, ಅವನು ಯಾವ ಜಾತಿಗೆ ಬೇಕಾದರೂ ಸೇರಿರ್ಬೋದು.
ಗುರುವಿಗೆ ಜಾತಿ ಇಲ್ಲ. ಅವನು ಯಾವ ಜಾತಿಯಾಗಿ ಕಲಿಸಿದಾತಂ ವರ್ಣಮಾತ್ರಂ ಗುರು. ನಮಗೊಂದು ಅಕ್ಷರ ಕಲಿಸಿರಲಿ, ಅಕ್ಷರ ಅಂದರೆ ಅಕ್ಷರವೇ ಆಗಬೇಕಾಗಿಲ್ಲ. ನನ್ನ ಬದುಕಿನ ರೀತಿ, ನನ್ನ ನಡವಳಿಕೆ, ನನ್ನ ಬದುಕಿಗೆ ಯಾವುದೇ ರೀತಿಯಲ್ಲಿ ಅವನು ನನಗೆ ಅರಿವನ್ನು ಮೂಡಿಸಿರಲಿ, ಅವನು ಗುರುವಾಗ್ತಾನೆ, ದೈವಕ್ಕೆ ಸಮಾನನಾಗ್ತಾನೆ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಗುರು ಎಂಬ ಪದದಲ್ಲಿ ಗು ಎಂಬ ಅಕ್ಷರ ಅಜ್ಞಾನ ಅಂಧಕಾರವನ್ನು, ರು ಎಂದರೆ ನಾಶ ಮಾಡ್ತಕ್ಕಂಥದ್ದು ಅನ್ನುವಂಥ ಮಾತು ಕೂಡ ಇದೆ. ಬಸವಾದಿ ಶರಣರಲ್ಲಿನ ಗುರುವಿನ ಕಲ್ಪನೆ ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ಅಮೋಘವಾಗಿರ್ತಕ್ಕಂಥದ್ದು. ಅಲ್ಲಮ ಪ್ರಭುಗಳು ಒಂದು ವಚನದಲ್ಲಿ ಗುರುವಿನ ಬಗ್ಗೆ ತುಂಬ ಸೊಗಸಾಗಿ ನಮಗೆ ಹೇಳಿದ್ದಾರೆ. ಇಹವ ತೋರಿದನು ಶ್ರೀಗುರು, ಪರವ ತೋರಿದನು ಶ್ರೀಗುರು, ಎನ್ನ ತೋರಿದನು ಶ್ರೀಗುರು, ತನ್ನ ತೋರಿದನು ಶ್ರೀಗುರು, ಗುರು ತೋರಿದಡೆ ಕಂಡೇನು ಸಕಲ ನಿಷ್ಕಲವೆಲ್ಲವ, ಗುರು ತೋರಿದಡೆ ಕಂಡೇನು ಗುರುಲಿಂಗ ಜಂಗಮ ಒಂದು ಎಂದು, ತೋರಿ ಕರಸ್ಥಲದಲ್ಲಿದ್ದನು ಗುಹೇಶ್ವರಲಿಂಗನು. ಹೀಗೆ ಗುರುವಿನ ಮಹತ್ವವನ್ನು ತುಂಬ ನಮಗೆ ಇಹ ಪರ ಎಲ್ಲ ಕಲ್ಪನೆಯನ್ನು, ಬದುಕಿನ ಎಲ್ಲ ಮಜಲುಗಳನ್ನು ನಮಗೆ ಅರಿವನ್ನು ಮೂಡಿಸಿದವನು ಗುರು. ಆ ಗುರುವಿಗೆ ನಮ್ಮ ಬದುಕಿನಲ್ಲಿ ಮೊದಲ ಸ್ಥಾನ ಅನ್ನೋ ಮಾತನ್ನು ಅಷ್ಟಾವರಣದಲ್ಲಿ ಬಸವಣ್ಣವರು ಹೇಳ್ತಾರೆ. ಅಷ್ಟಾವರಣಗಳು 8: ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷಿ, ಮಂತ್ರ. ಅದರಲ್ಲಿ ಮೊದಲನೇ ಸ್ಥಾನ ಗುರುವಿಗೆ. ಇಹ ಪರವೆಲ್ಲವನ್ನು ನಮಗೆ ಗುರು ತೋರಿಸಿದ್ದಾನೆ. ಶಿಷ್ಯನಲ್ಲಿ ಅರಿವನ್ನು ಮೂಡಿಸುವಲ್ಲಿ ತನ್ನನ್ನು ತಾನೇ ಅರ್ಪಿಸಿಕೊಳ್ತಾನೆ. ಜೊತೆಗೆ ಗುರು ನಮಗೆ ಕಳಂಕರಹಿತವಾದ ಜ್ಞಾನವನ್ನು ಕೊಡ್ತಾನೆ. ಗುರು ಲಿಂಗ ಜಂಗಮದ ಸಾರವನ್ನು ನೀಡ್ತಾನೆ. ಇಷ್ಟೆಲ್ಲವನ್ನು ನೀಡುವಂತಹ ಗುರು ಅತ್ಯಂತ ಶ್ರೇಷ್ಠ ನೆನೆಸ್ಕೊಳ್ತಾನೆ. ಶಿಷ್ಯನ ಬದುಕಿಗೆ ಮಾರ್ಗದರ್ಶಕನಾಗಿ ಗುರು ಕೆಲಸ ಮಾಡ್ತಾನೆ. ಹಂಗಾಗಿ ಗುರುದೇವ ವಿದ್ಯೆಯನ್ನು ಹಂಚುವನು ಜಗಕ್ಕೆಲ್ಲ, ಗುರುವೇ ಜಗದೊಳ್ ಪ್ರಜ್ವಲಿಪ ದೀವಿಗೆ, ಜಗದೇಳ್ಗೆ ನರರೇಳ್ಗೆ ಅವನಿಂದ ಮೂಡಿರಲು ಬರವೆಲ್ಲಿ ಗುರುವಿರಲು ರತ್ನಕಂದ ಅನ್ನುವಂಥ ಒಂದು ವಚನದಲ್ಲಿ ಬರ್ತದೆ. ಅಂದರೆ ಗುರು ಇದ್ದಾಗ ನಮಗೆ ಯಾವುದೇ ಭಯ ಬೇಡವಂತೆ. ನಮ್ಮ ಮುಂದೆ ಗುರು ಇದ್ದಾನೆ ಅಂದರೆ ನಮಗೆ ಭಯ ಇಲ್ಲ. ಯಾಕೆಂದರೆ ಆ ಭಯವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಗುರು. ಆ ಗುರುವಿಗೆ 12ನೇ ಶತಮಾನದ ಬಸವಣ್ಣನವರು ತುಂಬ ಅದ್ಭುತವಾದಂಥ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಒಂದು ಅಷ್ಟಾವರಣದಲ್ಲಿ ಮೊದಲನೇದು ಗುರು. ಆ ಗುರುವನ್ನು ನಾವು ಸ್ವೀಕರಿಸಬೇಕು. ಯಾಕೆಂದರೆ ಗುರುವನ್ನು ಸ್ವೀಕರಿಸಿದ್ರೆ ತೆರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ.
ನೋಡಿ ಹೇಳ್ತಾರೆ DVG ಅವರು, ತರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ. ನಾವು ಸೂರ್ಯನನ್ನು ನೇರವಾಗಿ ನೋಡೋಕ್ಕಾಗುತ್ತಾ? ಆಗಲ್ಲ, ತುಂಬ ಶಾಖ ಇರ್ತದೆ. ತೆರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿಯೊಂದು ಉದಾಹರಣೆ. ನಮಗೆ ದೊಡ್ಡ ದೊಡ್ಡ ಶಾಸ್ತ್ರಗಳನ್ನು ಓದ್ಲಿಕ್ಕಾಗದೇ ಇರ್ಬೋದು, ಆದರೆ ಒಂದು ಉದಾಹರಣೆಯನ್ನು ಹೇಳಿದ್ರೆ ನಮ್ಗೆ ಅರ್ಥ ಆಗುತ್ತೆ ಬೇಗ. ತೆರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿಯೊಂದು ಉದಾಹರಣೆ, ಪರಮತತ್ವವನರಿತ ಗುರುವನರಸುವುದೆಲ್ಲಿ ದೊರೆತಂದು ಪೂರ್ಣ ಮಧು ಮಂಕುತಿಮ್ಮ. ಆ ತತ್ವವನ್ನು ಅರ್ಥಕೊಂಡಿರ್ತಕ್ಕಂಥ ಗುರುವನ್ನು ಅರಸಿ ನಿನಗೆ ಅವನೇನಾದರೂ ಗುರು ಸಿಕ್ಕಿದ ಅಂದರೆ ನೀನು ಧನ್ಯ. ಅಂದರೆ ಗುರುವಿಗೆ ಎಂತಹ ಸ್ಥಾನ ಇದೆ ನಮ್ಮಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಗುರುವಿನ ನಂತರದ ಸ್ಥಾನ ಲಿಂಗ. ಲಿಂಗ ಅನ್ನೋದಕ್ಕೆ ಸಂಸ್ಕೃತ ಪದಕ್ಕೆ ಭಾಷಾ ವ್ಯಾಕರಣದ ಪ್ರಕಾರ ಲೀನಂ ಅರ್ಥ ಗಮಯತಿ ಅನ್ನುವಂಥ ಒಂದು ಮಾತನ್ನು ಕೂಡ ನಾವು ಹೇಳ್ತೇವೆ. ಲೀಯತೆ ಗಮ್ಯತೆ ಯತ್ರ ಏನ ಸರ್ವಂ ಚರಾಚರಂ ತದೇ ತಲ್ಲಿಂಗ ಮಿತ್ಯುಕ್ತಂ ಲಿಂಗತತ್ವ ಪರಾಯಣಿ. ಅಂದರೆ ಇಷ್ಟಲಿಂಗ ಪ್ರಾಣಲಿಂಗವೆಂದು ಬೇರೊಂದು ಕಟ್ಟಳೆಯ ಮಾಡಬಹುದೇ ಅಯ್ಯ, ಬೀಜ ಒಡೆದು ಮೊಳೆ ತಲೆದೋರುವಂತೆ ಬೀಜಕ್ಕೂ ಅಂಕುರಕ್ಕೂ ಭಿನ್ನ ಉಂಟೇ ಅಯ್ಯ, ಇಷ್ಟದ ಕುರುಹಿನಲ್ಲಿ ಚಿತ್ತ ನಿಂದು ಮಿಕ್ಕ ಗಣಗಳನರಿಯಬೇಕು. ಇದು ಅಂದರೆ ಲಿಂಗ ಪೂಜೆ. ಗುರು ನಮಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾನೆ, ಆ ಲಿಂಗವನ್ನು ಇಟ್ಟುಕೊಂಡು ನಾವು ಧ್ಯಾನವಾಗಬೇಕು. ಲಿಂಗ ಬೇರೆ ಅಂತ ನಾವು ತಿಳ್ಕೋಬಾರ್ದು. ಅದನ್ನೇ ಇಲ್ಲಿ ಹೇಳೋದು, ಲಿಂಗ ಬೇರೆ ಅಲ್ಲ, ಪ್ರಾಣವೇ ಲಿಂಗ, ಲಿಂಗವೇ ಪ್ರಾಣ. ನಾವು ಧ್ಯಾನರಾಗೋದ್ರ ಜೊತೆಗೆ ಲಿಂಗದಲ್ಲಿ ಐಕ್ಯವಾಗಬೇಕು. ಅದು ಲಿಂಗಾಂಗ ಸಂಯೋಗ ಅಂತ ಕರಿತೇವೆ. ನಮ್ಮ ಪೂರ್ತಿ ಏನು ಪಂಚೇಂದ್ರಿಯಗಳು ಲಿಂಗದಲ್ಲಿ ಲೀನವಾದಾಗ ಮಾತ್ರ ನಾವು ಅದರಲ್ಲಿ ಶ್ರೇಷ್ಠತೆಯನ್ನು ಕಾಣ್ತೇವೆ. ನಮ್ಮ ಭಕ್ತಿ ನಿಜವಾದಂತಹ ಭಕ್ತಿಯಾಗುತ್ತೆ. ಅದರಿಂದ ಮಾತ್ರ ಶಿವಾನುಭವವನ್ನು ಪಡೆಯಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನು ಬಸವಣ್ಣನವರು ಹೇಳ್ತಾರೆ. ಗುರು, ಲಿಂಗ, ಮೂರನೇದು ಜಂಗಮ. ಯಾರು ಜಂಗಮ ಅಂದರೆ? ಸಾಮಾನ್ಯವಾಗಿ ಜಂಗಮ ಅನ್ನೋದೇ ಒಂದು ಜಾತಿ ಮಾಡ್ಕೊಂಡಿದ್ದಾರೆ, ಗಮನಿಸ್ಬೋದು. ಆದರೆ ಜಂಗಮ ಅಂದರೆ ಅಷ್ಟಾವರಣಗಳಲ್ಲಿ ಗುರು ಲಿಂಗದ ನಂತರ ಬರ್ತಕ್ಕಂಥದ್ದು. ಇದು ಜಂಗಮ ಎಂದರೆ ಯಾರು ಅನ್ನೋದೊಂದು ಕ್ವಶನ್ನು. ಇಲ್ಲಿ ಜಂಗಮ ಅಂದರೆ ಒಬ್ಬ ವ್ಯಕ್ತಿಯಲ್ಲ, ಒಂದು ಜಾತಿಯಲ್ಲ, ಒಂದು ಸಮೂಹವೂ ಅಲ್ಲ, ಅದೊಂದು ಪಂಗಡವೂ ಅಲ್ಲ, ಅದೊಂದು ಚೈತನ್ಯಶೀಲ ಅವಿರತ ತತ್ವ, ಅದೊಂದು ಸಿದ್ಧಾಂತ. ಅದು ಯಾವುದೇ ಒಬ್ಬ ವ್ಯಕ್ತಿಯಲ್ಲ ಜಂಗಮ ಅಂದರೆ. ಆ ಜಂಗಮ ಇಡೀ ಸಮೂಹಕ್ಕೆ ಬೇಕಾದಂತಹ ವ್ಯಕ್ತಿ.
ಕೇವಲ ಅವನು ಒಬ್ಬ ವ್ಯಕ್ತಿಯೇ ಆಗಿರಲ್ಲ, ಅವನೊಂದು ಚೈತನ್ಯ ಮೂರ್ತಿಯಾಗಿರ್ತಾನೆ ಜಂಗಮ. ಜಂಗಮ ಬಂದಾಗ ಅವನಿಗೆ ನಾವು ದಾನವನ್ನು ಕೊಡ್ತೇವೆ ಜಂಗಮನಿಗೆ. ಆದರೆ ಅವನು ವ್ಯಕ್ತಿಯಾಗಿರಲ್ಲ, ಅವನೊಂದು ಚೈತನ್ಯ ಪರಿಪೂರ್ಣನಾಗಿರ್ತಾನೆ. ಅಂಥ ಸಿದ್ಧಾಂತವನ್ನು ಗುರು ಲಿಂಗ ಜಂಗಮ ಅನ್ನೋ ಕಲ್ಪನೆಯಲ್ಲಿ ಬಸವಣ್ಣನವರು ನಮಗೆ ಕೊಡ್ತಾನೆ. ಶ್ರೇಷ್ಠವನ್ನಿಟ್ಟುಕೊಂಡು ವಿಶೇಷವನ್ನು ಸಮಾಜಕ್ಕೆ ನೀಡುವುದೇ ಜಂಗಮ. ತನ್ನಲ್ಲಿ ಶ್ರೇಷ್ಠತೆಯನ್ನು ರೂಢಿಸ್ಕೊಂಡು ಸಮಾಜಕ್ಕೆ ವಿಶೇಷತೆಯನ್ನು ಕೊಡೋನು ನಿಜವಾದಂಥ ಜಂಗಮ. ಅಂತರಂಗದಲ್ಲಿ ಬೆಳಕನ್ನು ಕಾಣಲು ಲಿಂಗ ಬೇಕು. ನೋಡಿ ಎಂಥ ಅದ್ಭುತ ಮಾತು. ಅಂತರಂಗದಲ್ಲಿ ನಮ್ಮಲ್ಲಿ ಬೆಳಕನ್ನು ಕಾಣಲಿಕ್ಕೆ ಲಿಂಗ ಬೇಕು. ಹಾಗೆಯೇ ಬಹಿರಂಗದಲ್ಲಿ ಸಮಾಜದೊಂದಿಗೆ ಬೆರೆತು ಒಳ ಹೊರಗಿನ ಬದುಕನ್ನು ಕಾಣಲು ಜಂಗಮ ಬೇಕು. ಒಳ ಹೊರಗುಗಳನ್ನು ಒಂದು ಮಾಡೋದು. ಈಗ ಒಳಗೊಂದು ಹೊರಗೊಂದು ಅಂತೀವಿ. ಆ ಒಳಗಿನ ಹೊರಗನ್ನ ಒಂದು ಮಾಡ್ತಕ್ಕಂಥದ್ದು. ಈಗ ನಾನು ಒಳ್ಳೆಯವನು ಅಂತ ತಿಳ್ಕೊತೀನಿ, ಆ ಒಳ್ಳೇದು ಸಮಾಜಕ್ಕೆ ಕೊಡುಗೆ ಕೊಡಬೇಕಲ್ಲ. ಆಡೋದೊಂದು ಮಾಡೋದೊಂದು ಅಲ್ಲ, ಆ ಎರಡರ ಸಂಯೋಜನೆ ಇದೆಯಲ್ಲ, ಆ ಸಂಯೋಜನೆಯ ಚೈತನ್ಯವೇ ಜಂಗಮ ಮೂರ್ತಿ. ಅದನ್ನು ಬಸವಣ್ಣವರು ಹೇಳಿದ್ದು, ಜಂಗಮ ಬೇಕು. ಅದು ಗುರುವಿನ ರೂಪದಲ್ಲಿರಬಹುದು, ಗುರುವಿನ ಕೃಪೆ ಆಗಿರಬಹುದು. ಅಂತರಂಗದ ಅರಿವು ಇರಬೇಕು. ಅಂದರೆ ನಿರಂತರ ಪ್ರವಾಹದಂತೆ ಪ್ರತಿದಿನ ಹೊಸದನ್ನು ನೀಡುವ ಮತ್ತು ಅದರ ಮೂಲಕ ತಮ್ಮ ಅಜ್ಞಾನವನ್ನು ಕಳೆಯುವ ತತ್ವವೇ ಜಂಗಮ. ಅಜ್ಞಾನವನ್ನು ಕೂಡ ನಮ್ಮಲ್ಲಿ ಕಳಿಬೇಕು, ಅದು ಜಂಗಮ ತತ್ವ ಅನ್ನೋ ಮಾತನ್ನು ಹೇಳ್ತಾರೆ. ಅದಕ್ಕೆ ಒಂದು ವಚನ ಅಂಬಿಗರ ಚೌಡ ಹೇಳ್ತಾನೆ, ಪೃಥ್ವಿ ಶುದ್ಧವೆಂಬೆನೆ. ಯಾರು ಶುದ್ಧವಾದಂಥವ್ರು ಯಾರು ಈ ಜಗತ್ತಿನಲ್ಲಿ ಅಂತ ಪ್ರಶ್ನೆ ಬಂದಾಗ ಭೂಮಿ ಶುದ್ಧವಾ, ಪೃಥ್ವಿ ಶುದ್ಧವೆಂಬೆನೆ ಪೃಥ್ವಿ ಶುದ್ಧವಲ್ಲ. ಜಲ, ಹಾಗಾದ್ರೆ ಜಲ ಶುದ್ಧನಾ? ಪೃಥ್ವಿ ಶುದ್ಧ ಅಲ್ಲ. ಏನೇನು ಬೇಕೆಲ್ಲ ಒತ್ಕೊಂಡೈತೆ, ಒಳ್ಳೇದು ಕೆಟ್ಟದು ಎಲ್ಲದೂ ಐತೆ ಈ ಭೂಮಿ ಮೇಲೆ. ಭೂಮಿ ಶುದ್ಧ ಅಲ್ಲ, ಸರಿ ಆಯಿತು. ಹಾಗಾದರೆ ನೀರು ಎಲ್ಲ ತೊಳೆಯುತ್ತಲ್ಲ ಕೆಟ್ಟದನ್ನೆಲ್ಲ, ಹಂಗಾರೆ ಜಲನೇ ಶುದ್ಧನಾ? ಜಲ ಶುದ್ಧವೆಂಬೆನೆ ಇಲ್ಲ, ಅದು ಶುದ್ಧವಲ್ಲ ಜಲ. ಯಾಕೆಂದರೆ ಎಲ್ಲ ಕೊಳಕನ್ನು ಅದು ತುಂಬಿಕೊಂಡಿದೆ. ಅಗ್ನಿ ಶುದ್ಧವೆಂಬೆನೆ, ಹಂಗಂದ್ರೆ ಅಗ್ನಿ ಏನು ಯಾರು ಮುಟ್ಟಕ್ಕಾಗಲ್ಲ, ಅದರೊಳಗೆ ಏನು ಹೋಗೋಕ್ಕಾಗಲ್ಲ ಅಂದರೆ ಇಲ್ಲ ಇಲ್ಲ ಇಲ್ಲ, ಅಗ್ನಿಯೂ ಶುದ್ಧವಲ್ಲ. ವಾಯು ಶುದ್ಧವೆಂಬೆನೆ, ಹಂಗಾರೆ ಗಾಳಿ ಶುದ್ಧನಾ? ಇಲ್ಲ, ವಾಯು ಶುದ್ಧವಲ್ಲ. ಆಕಾಶ ಶುದ್ಧವೆಂಬೆನೆ, ಆಕಾಶ ಏನಾದರೂ ಶುದ್ಧವಾಗಿದೆಯಾ? ಇಲ್ಲ, ಆಕಾಶ ಶುದ್ಧವಲ್ಲ. ಗುರುವೇ ನೀ ಕೇಳಯ್ಯ, ಉಸಿ ನುಸುಳ ಕಳೆದು ಜ್ಞಾನವೆಂಬ ಬೆಳಗ ಸಾಧಿಸಬಲ್ಲೆಡೆ ಆ ಜಂಗಮನೊಂದೇ ಶುದ್ಧವೆಂದ ನಂಬಿಗರ ಚೌಡಯ್ಯ. ನೋಡಿ, ಈ ಜಗತ್ತಿನಲ್ಲಿ ಶುದ್ಧವಾದವನು ಯಾರು ಅಂದರೆ ಜಂಗಮ. ಯಾಕೆಂದರೆ ಎಲ್ಲ ಕೊಳಕನ್ನು ತೊಳೆದು ತಾನು ನಿರ್ಮಲ ಚಿತ್ತನಾಗಿರ್ತಾನೆ ಜಂಗಮ, ಅವನನ್ನೇ ಜಂಗಮ ಅನ್ನೋದು. ಜಂಗಮ ಅದಕ್ಕೆ ಹೇಳಿದ್ದು ಪ್ರಾರಂಭದಲ್ಲಿ, ಒಬ್ಬ ವ್ಯಕ್ತಿಯಲ್ಲ ಜಂಗಮ ಅನ್ನೋದು, ಒಂದು ಪಂಗಡ ಅಲ್ಲ. ಯಾವುದೇ ಪಾಪಕರ್ಮಗಳಿಲ್ಲದ ನಿರ್ಮೋಹಿಯಾದಂತಹ ಒಂದು ವ್ಯಕ್ತಿತ್ವವನ್ನು ನಾವು ಜಂಗಮ ಅಂತೇವೆ. ಅವನ ಪ್ರತಿ ತುಡಿತಗಳು ಕೂಡ ಸಮಾಜಕ್ಕಾಗಿರ್ತದೆ, ತನ್ನ ವೈಯಕ್ತಿಕಕ್ಕೇನು ತುಡಿತಾ ಇರಲ್ಲ. ಅವನ ಪ್ರತಿಯೊಂದು ತುಡಿತಗಳು ಸಮಾಜಮುಖಿಯಾಗಿ ಚಿಂತನೆಗಳಿರೋದ್ರಿಂದ ಅವನನ್ನು ಜಂಗಮ ಅಂತ ಕರಿತೀವಿ. ಹಂಗಾಗಿ ಅವನು ಅಜ್ಞಾನವನ್ನು ತೊಳೆದು, ಕತ್ತಲೆಯನ್ನು ತೊಳೆದು ಜನರಲ್ಲಿ ಜ್ಞಾನವನ್ನು ಮೂಡಿಸ್ತಾನೆ. ಹಂಗಾಗಿ ಜಂಗಮನೇ ಶುದ್ಧ ಅನ್ನುವಂಥ ಮಾತನ್ನು ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಾರೆ. ಇಲ್ಲಿ ಜ್ಞಾನ ಪ್ರಕಾಶವನ್ನು ಬೆಳಗಿಸಬಲ್ಲ ಜಂಗಮನ ಮನಸ್ಸಿನ ಶುದ್ಧತೆಯ ಬಗ್ಗೆ ಚೌಡಯ್ಯನವರು ಸ್ಪಷ್ಟವಾಗಿ ಹೇಳಿದರೆ, ಎಲ್ಲ ಪಂಚ ತತ್ವಗಳಲ್ಲೂ ಅಶುದ್ಧತೆಯನ್ನು ಕಾಣಬಹುದು. ಅಂದರೆ ಪಂಚತತ್ವ ಅಂದರೆ ಪಂಚತತ್ವಗಳು ಅಂದರೆ ನಮಗೆ ನೋಡಿ, ಈಗ ಆಕಾಶ, ಅದು ಪಂಚಭೂತಗಳು ಅಂತ ನಾವು ಕರಿತೀವಿ. ಪಂಚಭೂತಗಳಲ್ಲಿ ಲೀನವಾದರು ಅಂತೀವಿ ನಾವು. ಪಂಚಭೂತಗಳು ಅಂದರೆ ಆಕಾಶ, ಗಾಳಿ, ವಾಯು, ಅಗ್ನಿ, ಭೂಮಿ. ಈ ಭೂಮಿ ಇವು ಶುದ್ಧ ಅಂತ ಹೇಳ್ತೀವಿ ನಾವು.
ಹೌದು.
ಆದರೆ ಇವೆಲ್ಲವೂ ಶುದ್ಧ ಅಲ್ಲ ಅಂತ ಶರಣರು ಹೇಳ್ತಾರೆ. ಅದನ್ನು ಮೀರಿದವರು ಜಂಗಮರು ಅಂತ. ಆ ಶುದ್ಧತೆಯನ್ನು ಇಟ್ಕೊಂಡು ಈ ಪಂಚಭೂತಗಳಲ್ಲೂ ಇರ್ಬೋದಂತಹ ಕೆಡುಕನ್ನು ತೊಳೆಯೋನು ಆ ಜಂಗಮ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಜಂಗಮ ಆದಮೇಲೆ ಪಾದೋದಕ ಅಂತ ಮಾತು ಬರುತ್ತೆ ನೋಡಿ. ಇಲ್ಲಿ ಪಾದೋದಕ ಅನ್ನೋದಕ್ಕೆ ಬಹಳ ಮಹತ್ವವಾದಂಥ ಅರ್ಥ ಇದೆ. ಎರಡು ಭಾಗದಲ್ಲಿ ಇದನ್ನು ನೋಡ್ತೇವೆ. ಪಾದ ಮತ್ತು ಉದಕ ಅನ್ನುವಂಥ ಎರಡು ಅರ್ಥ ಇದೆ ಇದಕ್ಕೆ. ಅಂದರೆ ಅಷ್ಟಾವರಣಗಳಲ್ಲಿ ಪಾದೋದಕ ಒಂದು ಅಮೂಲ್ಯವಾದ ತತ್ವ. ಪಾದೋದಕ ನಿರಾಕಾರ ಶಿವನ ಆನಂದದಾಯಕ ಸ್ವಭಾವ ಪಾದವೆಂದು ಮತ್ತು ಆನಂದದಾಯಕ ಜ್ಞಾನವನ್ನು ಉದಕವೆಂದು. ಸ್ವಭಾವ ಮತ್ತು ಜ್ಞಾನ ಪಾದೋದಕದಲ್ಲಿ ಬರ್ತಕ್ಕಂಥದ್ದು ಎರಡಂಶ. ಪಾದ ಅಂದ್ರೆ ಸ್ವಭಾವ, ಉದಕ ಅಂದ್ರೆ ಜ್ಞಾನ ಅಂತ. ಇವೆರಡರ ಸಂಗಮವನ್ನು ನಾವು ಪಾದೋದಕ ಅಂತ ಕರೀತೀವಿ. ಇದು ಶಿವನ ರೂಪವಾಗಿರ್ತದೆ ನಮಗೆ. ಹಡಪದ ಅಪ್ಪಣ್ಣನವರು ಇದ್ರ ಬಗ್ಗೆ ತುಂಬ ಚೆನ್ನಾಗಿ ವಿಶ್ಲೇಷಣೆಯನ್ನು ಮಾಡ್ತಾರೆ ಪಾದೋದಕದ ಬಗ್ಗೆ. ಪರಾಪರದಲ್ಲಿ ಹುಟ್ಟಿದ ಪಾದೋದಕ ಪರಬ್ರಹ್ಮದ ಪರಮ ಪ್ರಕಾಶವೇ ಪಾದೋದಕ, ಪರಿಪೂರ್ಣವ ಪ್ರವೇಶಿಸಿ ಕೊಂಡಿರ್ಪುದೇ ಪಾದೋದಕ, ಪರಮನಂಗ್ರಿ ಕಮಲದಲ್ಲಿ ಹುಟ್ಟಿದುದೇ ಪಾದೋದಕ, ತರತರದ ಭಕ್ತ ಮಹೇಶ್ವರ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯದೊಳಗಡಗಿದ ಪಾದೋದಕ ಅದಕ್ಕೆ ದೃಷ್ಟ ಫಕಾರ ಪರಮಜ್ಞಾನ ದೋ ಕಾರಂ ದೋಷ ನಾಶನಂ ಧ ಕರಂ ದಹತೇ ಜನ್ಮ ಕಾಕಾರಂ ಕರ್ಮಛೇದನಂ ಎಂದುದಾಗಿ ಇಪ್ಪುದು.
ಹ್ಮ್. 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 ಹ್ಮ್.
ಪಾದೋದಕವ ಕೊಂಡು ಪರಿಣಾಮ ತೃಪ್ತಿಯ ನೇಯ್ದವ ಸದ್ಭಕ್ತಂಗೆ ನಮೋ ನಮೋ ಎಂಬೆ. ಬಸವಪ್ರಿಯ ಕೂಡಲ ಸಂಗಮದೇವ ಮಾಂ ತ್ರಾಹಿ ಕರುಣಾಕರನೇ. ನೋಡಿ, ನಾವು ಪಾದೋದಕ ಅಂದರೆ ಇವತ್ತು ತುಂಬ ಈಗ ಸ್ವಾಮೀಜಿಗಳನ್ನ ಕರೆಸ್ತೀವಿ ಮನೆಗೆ, ಅವ್ರ ಪಾದಪೂಜೆಯನ್ನು ಮಾಡ್ತೇವೆ.
ಹ್ಮ್. ಹ್ಮ್. ಹೌದು.
ಆ ಪಾದಪೂಜೆಯಿಂದ ಬಂದಂತಹ ತೀರ್ಥವನ್ನು ನಾವು ಪಾದೋದಕ ಅಂತೀವಿ.
ಹ್ಮ್.
ಆದರೆ ಪಾದೋದಕಕ್ಕೆ ನೋಡಿ ಎಷ್ಟು ಅರ್ಥವನ್ನು ಕೊಟ್ಟಿದ್ದಾರೆ. ಯಾಕೆ ನಾವು ಆ ಕಾಲು ತೊಳೆದಿದ್ದ ನೀರನ್ನು ನಾವು ಪಾದೋದಕ ಅಂತ ಸ್ವೀಕರಿಸ್ತೀವಿ ಅಂದರೆ ಇಲ್ಲಿ ಎರಡು ಅರ್ಥವನ್ನು ಕೊಟ್ಟರು.
ಹ್ಮ್.
ಅದು ಶಿವಸ್ವರೂಪಿ, ಒಂದು ಜ್ಞಾನ, ಇನ್ನೊಂದು ಅವನ ಶಿವನ ಸ್ವರೂಪವಾದಂತಹ ಸ್ವಭಾವ ಅಂತ ಅದನ್ನು ಕರಿತೇವೆ ನಾವು.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಆ ಶಿವಸ್ವರೂಪಿಯಾದಂತಹ ಅಂಶ ಅದರಲ್ಲಿ ಇರ್ತದೆ.
ಹ್ಮ್.
ಅದು ಪಾದೋದಕ. ಯಾರಿಂದ ಸ್ವೀಕರಿಸ್ತೀವಿ ಅನ್ನೋದು ಮುಖ್ಯ. ಅವರು ಶುದ್ಧರಾಗಿರಬೇಕು, ಜಂಗಮ ಶುದ್ಧವಾಗಿರ್ಬೇಕು ಮೊದಲು, ಅವನು ಜಂಗಮನಾಗಿರಬೇಕು.
ಹ್ಮ್. ಹೌದು. ಹ್ಮ್.
ಆ ಜಂಗಮ ಶುದ್ಧನಾಗಿದ್ದರೆ ಜಂಗಮ ನಮಗೆ ಕೊಟ್ಟಂತಹ ಆ ತೀರ್ಥ ಅಂತ ಏನು ಕರಿತೀವಿ ನಾವು, ಸಾಮಾನ್ಯ ದೇವಸ್ಥಾನದಲ್ಲಿ ತೀರ್ಥ ಅಂತೀವಿ.
ಹ್ಮ್.
ಆದರೆ ಬಸವ ಧರ್ಮದಲ್ಲಿ ಅದನ್ನು ಪಾದೋದಕ ಅಂತಾರೆ.
ಹ್ಮ್. ಹ್ಮ್.
ಆ ಪಾದದಿಂದ ಬಂದಂತಹದನ್ನ ಪಾದೋದಕ, ಪವಿತ್ರವಾಗಿರ್ತಕ್ಕಂಥದ್ದು ಅನ್ನುವಂಥ ಅರ್ಥದಲ್ಲಿ ಬಳಸ್ತಾರೆ. ಅಷ್ಟಾವರಣಗಳಲ್ಲಿ ಪಾದೋದಕಕ್ಕೂ ಕೂಡ ಬಹಳ ಮಹತ್ವವಾದಂತಹ ಸ್ಥಾನ ಇದೆ. ನಂತರ ಪ್ರಸಾದ. ಪ್ರಸಾದ ಪಾದೋದಕ ಆದಮೇಲೆ ಪ್ರಸಾದ. ಪ್ರಸಾದ ಅಷ್ಟಾವರಣದ ಪ್ರಮುಖ ತತ್ವ. ಗುರುಲಿಂಗ ಜಂಗಮದ ಮೂಲಕ ಬಂದ ಆಶೀರ್ವಾದದ ಅನುಗ್ರಹ ಅಂತ ಹೇಳ್ತಾರೆ. ಇದರ ಒಂದು ವಚನ ಹೀಗಿದೆ: ಹಸಿವಾಯಿತೆಂದು ಅರ್ಪಿತವ ಮಾಡುವರಯ್ಯ. ನೋಡಿ, ನಾವು ಪ್ರಸಾದ ಅಂದರೆ ಸಾಮಾನ್ಯವಾಗಿ ದೇವರಿಗೆ ಅರ್ಪಣೆ ಆದಮೇಲೆ ಇರ್ತಕ್ಕಂಥ ಪ್ರಸಾದ ನಾವು ಸ್ವೀಕರಿಸ್ತೇವೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಏನಾಗುತ್ತೆ, ಲಿಂಗಾರ್ಪಿತವಾಗಿದ್ದು, ಲಿಂಗಕ್ಕರ್ಪಿತವಾಗಿದ್ದು ಪ್ರಸಾದ ಅಂತ ನಾವು ಕರೀತೀವಿ ಅದನ್ನು.
ಹ್ಮ್. ಹ್ಮ್.
ಹಸಿವಾಯಿತೆಂದು ಅರ್ಪಿತವ ಮಾಡುವರಯ್ಯ, ತೃಷೆಯಾಯಿತೆಂದು ಮಜ್ಜನ ಕೆರೆವರಯ್ಯ, ಹಸಿವು ತೃಷೆ ವಿಷಯಕ್ಕೆ ಬಳಸುವರಯ್ಯ.
ಹ್ಮ್.
ಹಸಿವಾಯಿತೆಂದು ಅರ್ಪಿತವ ಮಾಡಲಿಲ್ಲ, ತೃಷೆಯಾಯಿತೆಂದು ಮಜ್ಜನ ಕೆರೆಯಲಿಲ್ಲ. ಇದು ಕಾರಣ ಕೂಡಲ ಸಂಗಮ ದೇವನ ಪೂಜಿಸಿ ಪ್ರಸಾದವ ಅಡೆದವರೊಬ್ಬರೂ ಇಲ್ಲ.
ಹ್ಮ್. ಹ್ಮ್.
ಇದರ ಅರ್ಥ ಏನು ಹೇಳ್ತದೆ ಅಂದರೆ, ಸಾಮಾನ್ಯವಾಗಿ ನಾವು ದೇವರಿಗೆ ನೈವೇದ್ಯ ಅಂತ ಮಾಡ್ತೇವೆ.
ಹ್ಮ್.
ಹೌದು.
ನೈವೇದ್ಯ ಅಂತ ಮಾಡ್ತೇವೆ, ಆದರೆ ಅದು ಎಷ್ಟು ಪರಿಶುದ್ಧವಾಗಿ ಮಾಡ್ತೇವೆ ಅನ್ನೋದನ್ನು ಇಲ್ಲಿ ಪ್ರಶ್ನೆ ಆಗ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ಇವ್ರು ಹೇಳ್ತಾರೆ, ಕೂಡಲ ಸಂಗಮ ದೇವನ ಪೂಜಿಸಿ ಪ್ರಸಾದವ ಪಡೆದನೆಂಬುರು ಯಾರೂ ಇಲ್ಲ ಅಂತ.
ಹ್ಮ್.
ಆ ಭಕ್ತಿ ಇಲ್ಲ ಅನ್ನೋದು ಇದು ಹೇಳ್ತದೆ ಅಷ್ಟೇ.
ಹ್ಮ್.
ಅದು ಸ್ವಲ್ಪ ಒಳಹೊಕ್ಕು ನೋಡಿದಾಗ ಅಂದರೆ ದೈವತ್ವದ ಏನು ನಾವು ಸಂಪೂರ್ಣ ಅರ್ಪಿಸಿ ದೈವನಿಗೆ ಸಂಪೂರ್ಣ ಅರ್ಪಣೆಯನ್ನು ಕೊಟ್ಟು ನಾವು ಸಂಪೂರ್ಣ ನಮ್ಮನ್ನು ಅರ್ಪಿಸ್ಕೊಳ್ಳೋದೇ ಒಂದು ಸಮರ್ಪಣಾ ಭಾವನೆ ಅಂತೀವಿ.
ಹೌದು. ಹ್ಮ್. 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 ಹ್ಮ್.
ಅದರಿಂದ ದೇವರಿಂದ ಬಂದಿದ್ದನ್ನು ಪ್ರಸಾದ ಅಂತ ಸ್ವೀಕರಿಸ್ತೀವಿ.
ಹ್ಮ್.
ಅಂದರೆ ಆ ಶುದ್ಧತೆ ನಮ್ಮಲ್ಲಿ ಇರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ.
ಹ್ಮ್.
ಪ್ರಸಾದ ಆದಮೇಲೆ ನಂತರದ ಅಂಶ ಭಸ್ಮ ಅಂತ ಕರಿತೀವಿ ನಾವು.
ಹ್ಮ್.
ಭಸ್ಮ, ಆ ಭಸ್ಮ ಅಂದರೆ ವಿಭೂತಿ, ಭಸ್ಮ ವಿಭೂತಿ ಅಂತ ಹೇಳ್ತೇವೆ ನಾವು. ವಿಭೂತಿ ಸಾಮಾನ್ಯವಾಗಿ ನಾವು ದಿನನಿತ್ಯ ಧರಿಸ್ತಕ್ಕಂಥದ್ದನ್ನು ನೋಡ್ತೇವೆ.
ಹ್ಮ್.
ಅದಕ್ಕೆ ಅದರ ವೈಜ್ಞಾನಿಕ ಕಾರಣಗಳು ಇದೆ.
ಹ್ಮ್.
ವಿಭೂತಿ ಸಾಮಾನ್ಯವಾಗಿ ಹಸುವಿನ ಬೆರಣಿಯಿಂದ ಮಾಡಿರ್ತಕ್ಕಂಥದ್ದು.
ಹ್ಮ್. ಹೌದು.
ಅದು ಸಿದ್ಧಾಶ್ರಮ ಅಂತ ಇದೆ ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಪರಿಶುದ್ಧವಾದ ವಿಭೂತಿಗಳು ಸಿಗ್ತವೆ.
ಹ್ಮ್.
ನಾಟಿ ಹಸುವಿನಿಂದ ಅದರ ಸಗಣಿಯನ್ನು ತೆಗೆದುಕೊಂಡು ಅದನ್ನು ಸುಟ್ಟು ವಿಭೂತಿಯನ್ನು ಮಾಡ್ತಾರೆ.
ಹ್ಮ್. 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 ಹ್ಮ್.
ಇತ್ತೀಚೆಗೆ ಸ್ವಲ್ಪ ಕೆಮಿಕಲ್ ವಿಭೂತಿಗಳು, ಅದು ಅಷ್ಟು ಶುದ್ಧ ಅಲ್ಲ.
ಹೌದು. ಹ್ಮ್.
ಆ ವಿಭೂತಿ ನಮಗೆ ಒಂದು ವೈಜ್ಞಾನಿಕವಾಗಿ ಕೂಡ ಅದು ತುಂಬ ಅನುಕೂಲಕರವಾಗಿರ್ತಕ್ಕಂಥದ್ದೇ.
ಹ್ಮ್.
ಹಾಗಾಗಿ ವಿಭೂತಿ ಧಾರಣೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತೇವೆ.
ಹ್ಮ್.
ಅದು ಅಷ್ಟಾವರಣಗಳಲ್ಲಿ ಒಂದಾಗ್ತದೆ. ನಂತರ ರುದ್ರಾಕ್ಷಿ. ಈ ರುದ್ರಾಕ್ಷಿ ಇದ್ರ ಬಹಳ ವಿಶೇಷವಾದಂತಹ ಒಂದು ಗಿಡ ಇದು ರುದ್ರಾಕ್ಷಿ.
ಹ್ಮ್. ಹೌದು.
ಮತ್ತು ಮಾಲೆ ನಾವು ತೊಡಬೇಕು.
ಹ್ಮ್.
ರುದ್ರಾಕ್ಷಿ ಅಂದರೆ ನಮ್ಮ ಅಂತಶ್ಚಕ್ಷು ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಒಳಕಣ್ಣು ಅದಷ್ಟೇನೆ.
ಹ್ಮ್. ಹ್ಮ್.
ಅಕ್ಷಿ ಅಂತೀವಿ ನೋಡಿ, ರುದ್ರಾಕ್ಷಿ ಶಿವನ ಕಣ್ಣು ಅಂತೀವಿ.
ಹೌದು. ಹ್ಮ್.
ಶಿವನ ಕಣ್ಣು ಅಂದ್ರೆ ಅದು ನಮ್ಮ ಒಳಗಣ್ಣು ಅಂತ ಅಷ್ಟೇನೆ ರುದ್ರಾಕ್ಷಿ.
ಹ್ಮ್.
ಆ ರುದ್ರಾಕ್ಷಿಗೆ ಭಾಳ ವಿಶೇಷವಾದಂತಹ ಅರ್ಥ ಇದೆ. ಇದಕ್ಕೆ ಈ ಕಾಯಿಯಲ್ಲಿ ಮೂಡಿರುವ ಗೆರೆಗಳು ಅದರ ಮುಖಗಳೆಂದು ನಾವು ಏಕಮುಖ, ಬಹುಮುಖ, ಪಂಚಮುಖ ಅಂತ ಎಲ್ಲ ನಾವು ಅದನ್ನು ಕರೀತೇವೆ.
ಹ್ಮ್. ಹೌದು.
ಈ ರುದ್ರಾಕ್ಷಿ ಬಹಳ ಮಹತ್ವವಾದದ್ದು ಮತ್ತು ವೈಜ್ಞಾನಿಕವಾದಂಥ ರೀತಿಯಲ್ಲಿ ನಮ್ಮ ರೋಗಗಳನ್ನು ತೆಗಿತಕ್ಕಂಥ ಗುಣ ರುದ್ರಾಕ್ಷಿನಲ್ಲಿ ಇದೆ ಅನ್ನೋ ಅಂಶವನ್ನು ನಾವು ಕಂಡುಕೊಂಡಿದ್ದೀವಿ ಇತ್ತೀಚೆಗೆ.
ಹ್ಮ್. ಹೌದು. ಹ್ಮ್.
ಹಾಗಾಗಿ ಆ ರುದ್ರಾಕ್ಷಿಯ ಮಹಿಮೆಯನ್ನು 12ನೇ ಶತಮಾನದಲ್ಲೇ ಪರಿಚಯ ಮಾಡಿಕೊಂಡಂಥವರು ಬಸವಾದಿ ಪ್ರಮಥರು.
ಹ್ಮ್.
ನಂತರ ಕೊನೆಯದು ಅಷ್ಟಾವರಣಗಳಲ್ಲಿ ಮಂತ್ರ ಅಂತ, ಅದು ನಮಃ ಶಿವಾಯ, 5 ಅಕ್ಷರದಿಂದ ಕೂಡಿದೆ. ನಮಃ ಶಿವಾಯ ಅಂದರೆ ಅದು ನಮ್ಮ ಧ್ಯಾನದಲ್ಲಿ ನಮಃ ಶಿವಾಯ, ಶಿವನಲ್ಲಿ ನಾವು ಒಂದಾಗಬೇಕು.
ಹ್ಮ್.
ನಮಃ ಶಿವಾಯ ಒಂದಾಗ್ತಕ್ಕಂಥದ್ದು ಮಂತ್ರ. ಹೀಗೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷಿ, ಮಂತ್ರ, ಈ ಅಷ್ಟಾವರಣಗಳನ್ನು ನಮಗೆ ಬಸವಣ್ಣನವರು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಒಳಗೊಂಡಿದ್ದೇ ಆದರೆ ನಮ್ಮ ವ್ಯಕ್ತಿತ್ವ ವಿಕಾಸ ಆಗ್ತದೆ. ಮೊದಲಿಗೆ ಆಚಾರ, ನಮ್ಮ ನಡವಳಿಕೆಗೆ ಪಂಚಾಚಾರ 5 ಸೂತ್ರಗಳನ್ನು ಕೊಟ್ಟರು. ಎರಡನೇದಾಗಿ ನಮಗೆ ಅಷ್ಟಾವರಣ, ನಾವೇನೇನು ಇಟ್ಕೋಬೇಕು, ಧರಿಸ್ಕೋಬೇಕು ಅನ್ನೋದನ್ನು 8 ಅಂಶಗಳನ್ನು ಕೊಡ್ತಾರೆ. ಕೊನೆಯಲ್ಲಿ ನಮಗೆ ನಾವು ಒಂದು ಮುಕ್ತಿ ಅಂತ ಏನು ಕರಿತೀವಿ, ಐಕ್ಯ ಅಂತ ಕರಿತೀವಿ, ಅಲ್ಲಿಗೆ ನಾವು ಸಾಗಬೇಕು ಅಂದರೆ ಷಟ್ಸ್ಥಲ ಸಿದ್ಧಾಂತ ಅನ್ನೋ ಒಂದು ಸಿದ್ಧಾಂತವನ್ನು ನಮಗೆ ಹಾಕ್ಕೊಡ್ತಾರೆ. ಅದರಲ್ಲಿ ಭಕ್ತ ಸ್ಥಳ ಮೊದಲನೇದು ಗಮನಿಸಿ. ಮೊದಲು ಭಕ್ತರಾಗಿರ್ತೇವೆ ನಾವು, ಭಕ್ತ. ಆಮೇಲೆ ಮಹೇಶ, ನಾವೇ ದೇವರಾಗ್ತೀವಿ. ಲಿಂಗಾಯತ್ ಧರ್ಮದ ಪ್ರಕಾರ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ, ಈ ಆಚಾರ. ಇವರ ಒಟ್ಟಾರೆ ಕಾನ್ಸೆಪ್ಟು ಭಕ್ತನಾದವನು ಶರಣನಾಗಬೇಕು ಅಂದರೆ ಇಷ್ಟು ಅಂಶಗಳನ್ನು ದಾಟಬೇಕು. ಭಕ್ತನಿಗೂ ಶರಣನಿಗೂ ವ್ಯತ್ಯಾಸ ಇದೆ. ಆ ಭಕ್ತ ಶರಣನಾಗಬೇಕು ಅಂದರೆ ಶರಣ ಅನ್ನೋದು ಭಾಳ ದೊಡ್ಡ, ಇವೆಲ್ಲವನ್ನು ದಾಟಿ ಬಂದವನು ಅಂತ ಶರಣ. ಇವತ್ತು ನಾವು ಹೆಸರು ಮುಂದೆ ಶರಣ ಅಂತ ಬರೆದು ಬಿಡ್ತೀವಿ, ಆದರೆ ಅವರ ಕಾನ್ಸೆಪ್ಟ್ ಇಷ್ಟೆಲ್ಲ ಇದ್ದಾವೆ ನೋಡಿ. ಈ ಷಟ್ಸ್ಥಳ 6 ಸ್ಥಳಗಳನ್ನು ಅವನು ಕಂಡುಕೊಳ್ಬೇಕು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ. ಇಲ್ಲಿ ಭಕ್ತ ಮತ್ತು ಮಹೇಶ ಇವು ಇಷ್ಟಲಿಂಗವೇ ಚಾಲಕ ಇವ್ರಿಗೆ. ಭಕ್ತ ಮತ್ತು ಮಹೇಶನಿಗೆ ಅವರು ಇಷ್ಟಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ ಇವರಿಬ್ಬರು, ಈ 2 ಸ್ಥಳದವರು. ನಂತರ ಪ್ರಸಾದಿ ಮತ್ತು ಪ್ರಾಣಲಿಂಗ, ಇದನ್ನು ಮೀರಿದಂತ ಭಕ್ತನ ಮೀರಿದ ಮಹೇಶ, ಅದನ್ನು ಮೀರಿ ನಾವು ಧ್ಯಾನಕ್ಕೆ ನಿಂತಾಗ ಪ್ರಸಾದಿ, ಪ್ರಾಣಲಿಂಗ. ಇವರು ಪ್ರಾಣಲಿಂಗ ಅಂದರೆ ನಮ್ಮ ಕೈ ಮೇಲೆ ಲಿಂಗ ಇರಲ್ಲ. ಲಿಂಗ ಪೂಜೆ ನಾನು ಮೊದಲೇ ಹೇಳಿದಾಗೆ ಎಲ್ಲಿವರೆಗೂ ಲಿಂಗ ಪೂಜೆ ಮಾಡಬೇಕು ಅಂದರೆ ನನ್ನಲ್ಲಿ ನಾನು ಅದನ್ನು ಕಂಡುಕೊಳ್ಳೋವರೆಗೂ. ಅದನ್ನು ಕಂಡುಕೊಂಡ್ಮೇಲೆ ಅದರ ಬೇಕಿಲ್ಲ ಅದು ನನಗೆ. ಪ್ರಸಾದಿ ಮತ್ತು ಪ್ರಾಣಲಿಂಗಕ್ಕೆ ಹೋಗ್ತಾರೆ ಅವರು. ಪ್ರಾಣಲಿಂಗವನ್ನು ತನ್ನ ಆತ್ಮದಲ್ಲೇ ಲಿಂಗವನ್ನು ಪೂಜಿಸ್ಕೊಳ್ತಾರಂತೆ. ಆ ಎತ್ತರಕ್ಕೆ ಬೆಳೆದಿರ್ತಾರೆ ಅವರು, ದೈವತ್ವಕ್ಕೆ ಬೆಳೆಯೋದು ಅಂತಾರಲ್ಲ, ಆ ಎತ್ತರಕ್ಕೆ ಬೆಳೆದಿರ್ತಾರೆ. ಅದಾದಮೇಲೆ ಶರಣ ನೋಡಿ, ಅದನ್ನು ಮೀರಿದ ಘಟ್ಟ ಶರಣ. ಶರಣ ಅವನು ಭಾವಲಿಂಗ, ಅವನಿಗೆ ಪೂಜೆ ಅಗತ್ಯ ಇಲ್ಲ ಅವನಿಗೆ, ಅವನು ಆಲ್ರೆಡಿ ದೈವತ್ವಕ್ಕೇರಿದ್ದಾನೆ ಅವನು. ಶರಣ, ಅವನು ಶರಣನಾಗಿರ್ತಾನೆ ಅಂದರೆ ಅವನಿಗೆ ನಿರ್ಮೋಹ ತತ್ವಂ, ಅವನದು ಯಾವ ಭಾವನೆನೂ ಇರಲ್ಲ ಅವನಿಗೆ, ಶರಣನಾಗಿರ್ತಾನೆ ಅವನು. ಅದಾದಮೇಲೆ ಐಕ್ಯ ಅಂತ ಕರಿತೀವಿ. ಬಸವಣ್ಣನವರು ಇಷ್ಟೂ ಘಟ್ಟವನ್ನು ದಾಟಿ ಕೊನೆಯಲ್ಲಿ ಕೂಡಲ ಸಂಗಮನಲ್ಲಿ ಐಕ್ಯ ಆಗ್ತಾರೆ ಅವರು. ಕೊನೆಯಲ್ಲಿ ಐಕ್ಯ, ಶರಣನಾದ ಮೇಲೆ ಅವನ ಮುಂದಿನ ದಾರಿ ಯಾವುದು ಅಂದರೆ ಐಕ್ಯ.
ಹಂಗಾದ್ರೆ ಇಷ್ಟೂ ದಾರಿಯನ್ನು ನಾವು ಸಾಗಬೇಕಾದ್ರೆ ನಮ್ಮ ನಿತ್ಯ ಕಾರ್ಯಗಳನ್ನು ಬಿಡಬೇಕಾ? ಬಿಡಲಿಲ್ಲ. ಬಸವಣ್ಣನವರು ಯಾವುದನ್ನೂ ಬಿಡಲಿಲ್ಲ. ಗಮನಿಸಿ, ಸಂಸಾರವನ್ನು ಬಿಟ್ರಾ? ಸಂಸಾರವನ್ನು ಬಿಡಲಿಲ್ಲ. ಸಮಾಜವನ್ನು ಬಿಟ್ರಾ? ಸಮಾಜವನ್ನು ಬಿಡಲಿಲ್ಲ.
ಇಲ್ಲ.
ಗುಹೆಯಲ್ಲಿ ಕೂತ್ಕೊಂಡು ತಪಸ್ ಮಾಡಿದ್ರಾ? ಮಾಡಲಿಲ್ಲ. ಅಧಿಕಾರವನ್ನು ಬಿಟ್ರಾ? ಇಲ್ಲ. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ರು.
ಹೌದು.
ಸಾಹಿತ್ಯವನ್ನು ಬಿಟ್ರಾ? ಬಿಡಲಿಲ್ಲ.
ಹ್ಮ್.
ಅನುಭವ ಮಂಟಪದಲ್ಲಿ ಸಾಹಿತ್ಯ ರಚನೆ ಮಾಡಿದ್ರು.
ಹ್ಮ್.
ದಾನ ಧರ್ಮವನ್ನು ಬಿಟ್ರಾ? ಬಿಡಲಿಲ್ಲ.
ಹ್ಮ್.
ಮಹಾಮನೆಯಲ್ಲಿ ದಾಸೋಹವನ್ನು ಮಾಡಿದ್ರು.
ಹ್ಮ್.
ಮಸ್ಟ್ ಯಾವಾಗ ಇಷ್ಟೆಲ್ಲ ಸ್ಥಳಗಳನ್ನು ಮಾಡಿದ್ರು ಅಂದರೆ ಈ ಎಲ್ಲ ಕೆಲಸದಲ್ಲೂ ಅದನ್ನು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಇದೇ ಬೇರೆಯವ್ರಿಗೂ ಬಸವಣ್ಣನವ್ರಿಗೂ ಇರೋ ವ್ಯತ್ಯಾಸ.
ಹೌದು.
ನಾನು ಕಸ ಗುಡಿಸ್ತಿದ್ರೆ ಅಲ್ಲೇ ಗುರುವನ್ನು ಕಾಣಬೇಕು, ಅಲ್ಲೇ ಲಿಂಗವನ್ನು ಕಾಣಬೇಕು, ಅಲ್ಲೇ ಜಂಗಮನನ್ನು ಕಾಣಬೇಕು.
ಹ್ಮ್. ಹ್ಮ್. ಹಾ, ಹಾ.
ಇಲ್ಲಪ್ಪ, ನಾನು ಕಸ ಗುಡ್ಸೋ ಕೆಲಸ ಅಲ್ಲ, ನಾನು ಗುರುಲಿಂಗ ಜಂಗಮನ ಕಾಣ್ತೀನಿ, ಅದಲ್ಲ ಅದು.
ಹ್ಮ್. ಹ್ಮ್.
ಹಾಗೆ ಅದಕ್ಕೆ GSS ನೀನಲ್ಲ ಏಕಾಂಗಿ, ನೀನಲ್ಲ ಯಾವುದೋ ಗುಹಾವಾಸದ ಏಕಾಂತದಲ್ಲಿ ಅಡಗಿದ ಸಿದ್ಧ, ಉರದುದ್ದ ಶಿರದುದ್ದವಾದ ನಾನಾ ವರ್ಣಗಳ ಸಂಸಾರದ ಅಲೆಗಳ ನಡುವೆ ಓರಾಡುತ್ತಲೇ ಎದ್ದು ನಿಂತ ಸಾಧಕ ವೀರ ನೀನು.
ಹ್ಮ್. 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 ಹ್ಮ್.
ಬಸವಣ್ಣನವ್ರಿಗೆ ಹೇಳೋದು.
ಹ್ಮ್.
ಇರಬಹುದು ನಿನಗಿಂತ ದೊಡ್ಡವರು, ಅನುಭಾವದಲ್ಲಿ ಮೇಲೇರಿ ಬಯಲಾದವರು, ಇರಲಾರರೆಂದೇ ತೋರುತ್ತಿದೆ ನಿನ್ನಂತೆ ಒಳ ಹೊರಗುಗಳ ದಿನವೂ ಬಿಚ್ಚಿಟ್ಟು ಮಡಿ ಮಾಡಿ ಇಷ್ಟ ಲಿಂಗದ ಗುಡಿಗೆ ನಡೆಮುಡಿ ಹಾಸಿದವರು.
ಹ್ಮ್. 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 ಹ್ಮ್.
ಅಂದರೆ ಬೇಕಾದಷ್ಟು ಜನ ಇರ್ಬೋದು ನಿನಗಿಂತ ದೊಡ್ಡ ತತ್ವಜ್ಞಾನಿಗಳು, ಆದರೆ ಒಳ ಹೊರಗುಗಳ ದಿನವೂ ಬಿಚ್ಚಿಟ್ಟು ತನ್ನ ತಪ್ಪನ್ನು ತಿದ್ದುಕೊಳ್ತಿದ್ದು ಹೇಳ್ತಾ ಇದ್ದೆಯಲ್ಲ ತಪ್ಪನ್ನು, ಅಂಥವ್ರು ಬಹುಶಃ ಸಿಗಲ್ಲ ಈ ಜಗತ್ತಿನಲ್ಲಿ ಅಂತ ದೊಡ್ಡ ದಾರ್ಶನಿಕ ಇದು ಬಸವಣ್ಣನವರ.
ಹೌದು. ಹ್ಮ್. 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 ಹ್ಮ್.
ನಾನು ಆಗ್ಲಿಂದ ಹೇಳ್ದಾಗೆ ಪಂಚಾಚಾರಗಳು, ಅಷ್ಟಾವರಣಗಳು, ಷಟ್ಸ್ಥಳ ಸಿದ್ಧಾಂತಗಳು ಇವೆಲ್ಲವೂ ಕೂಡ ನಮ್ಮ ಬದುಕಿನ ನಡುವೆನೇ ಇರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಹಾಗೆ ಹೇಳಿದವರು ಬಸವಣ್ಣ ಅಲ್ಲ, ಮಾಡಿ ತೋರಿಸಿದವರು ಬಸವಣ್ಣ.
ಹ್ಮ್.
ನಮ್ಮ ಸಮಾಜಕ್ಕೆ ಕೊಟ್ಟಂತಹ ಬಹಳ ದೊಡ್ಡ ಕೊಡುಗೆಗಳು ನಾವಿವತ್ತು ಅಳವಡಿಸ್ಕೋಬೇಕಾದಂಥ ಅಗತ್ಯ ಇದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಬಸವಣ್ಣನವರ ವಚನಗಳ ಒಂದೊಂದು ಸಾಲಿನಲ್ಲೂ ಕೂಡ ನಮ್ಮ ಬದುಕಿನ ಗೆರೆಗಳಿದ್ದಾವೆ, ಬದುಕಿನ ಬೆಳಕಿದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಅದನ್ನು ಎಲ್ಲ ದಾರ್ಶನಿಕರು ಇವತ್ತು ಕಂಡುಕೊಂಡಿದ್ದಾರೆ.
ಹ್ಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣನವರ ಬಗ್ಗೆ ಅಧ್ಯಯನ ಮಾಡಿ ಹೇಳ್ತಾರೆ, ಬಸವಣ್ಣನವರು ವಿಶ್ವಮಾನವ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ.
ಹ್ಮ್. ಹ್ಮ್.
ಹೀಗೆ ಬಸವಣ್ಣನವರ ವ್ಯಕ್ತಿತ್ವದ ಬಗ್ಗೆ ನಾವು ಮಾತನಾಡ್ತಾ ಹೋದರೆ ಅದು ಎಂದಿಗೂ ಕೂಡ ಮುಗಿಯದಂತಹ ಒಂದು ಮಹಾಸಾಗರ, ಮಹಾಸಾಗರ.
ಹ್ಮ್.
ಬಸವಣ್ಣನ ಆದಿಯಾಗಿ ಎಲ್ಲ ಶರಣರು ಕೂಡ ಕೊಟ್ಟಂತಹ ಸಮಾಜಮುಖಿಯಾದಂತಹ ಕೊಡುಗೆಗಳನ್ನು ನಾವು ಪ್ರತಿನಿತ್ಯ ಸ್ಮರಿಸ್ಕೊಳೋದ್ರ ಜೊತೆಗೆ ನಮ್ಮ ಬದುಕಿನಲ್ಲಿ ಒಂದು ಸಣ್ಣ ಸಣ್ಣ ಅಂಶವನ್ನು, ಎಲ್ಲದನ್ನೂ ನಾವು ಅನುಸರಿಸ್ಕೊಳ್ಲಿಕ್ಕಾಗಲ್ಲ ಗೊತ್ತು, ಆದರೆ ಯಾವುದೋ ನಾವು ಮಾಡೋ ಕೆಲಸದಲ್ಲಿ ಒಂದು ಸಣ್ಣ ಅಂಶವನ್ನು ಅಳವಡಿಸ್ಕೊಂಡು, ನಾವು ನಡೆಯೋ ನಡೆಯಲ್ಲಿ ಒಂದು ಸಣ್ಣ ಅಂಶವನ್ನು ಅಳವಡಿಸ್ಕೊಂಡು ಹೋದರೆ ಇಡೀ ಸಮಾಜ ಬದಲಾವಣೆ ಆಗ್ತದೆ, ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಬಸವಣ್ಣನವ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರಗಳಾಗಿ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲ Janadhwani ಕೇಳುಗರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹ್ಮ್. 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 ಹೌದು. ಹ್ಮ್. ಹ್ಮ್.
ನಮಸ್ಕಾರ
ಸರ್. ಇಷ್ಟೊತ್ತು ಬಸವಣ್ಣನವರ ಸಾಮಾಜಿಕ ಚಿಂತನೆಗಳ ಬಗ್ಗೆ ನಮ್ಮ ಕೇಳುಗರಿಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್.
ನಮಸ್ಕಾರ.
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ,
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ,
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.